ಸ್ನೇಹಿತರೆ, ಆದಾಯ ಪ್ರಮಾಣ ಪತ್ರ ಮಾಡಿಸೋಕೆ ಇನ್ನು ಮುಂದೆ ನೀವು ಯಾವುದೇ ಕಚೇರಿಗೆ ಹೋಗಿ ನಿಂತ್ಕೊಳ್ಳೋ ಅವಶ್ಯಕತೆ ಇಲ್ಲ. ನೀವು ನಿಮ್ಮ ಮೊಬೈಲ್ನಿಂದಲೇ ಮನೆಯಲ್ಲಿ ಕುತ್ಕೊಂಡು ಆದಾಯ ಪ್ರಮಾಣ ಪತ್ರಕ್ಕೆ ಅರ್ಜಿಯನ್ನು ಸಲ್ಲಿಸಬಹುದು. ಅದು ಹೇಗಂತ ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ.
ಮೊಟ್ಟ ಮೊದಲನೇದಾಗಿ ಗೂಗಲ್ ಪ್ಲೇ ಸ್ಟೋರಿಂದ ಫೈರ್ಫಾಕ್ಸ್ ಅನ್ನೋ ಬ್ರೌಸರನ್ನು ನೀವು ಡೌನ್ಲೋಡ್ ಮಾಡ್ಕೋಬೇಕು. ಯಾಕಂದರೆ ಇದು ನಾಡ ಕಚೇರಿ ವೆಬ್ಸೈಟ್ಗೆ ಒಳ್ಳೆಯದಾಗಿ ಸಪೋರ್ಟ್ ಕೊಡುತ್ತೆ. ಅದಾದ ನಂತರ ನೀವು ಗೂಗಲಲ್ಲಿ ಸರ್ಚ್ ಮಾಡೋಕ್ಕಿಂತ ಮುಂಚೆ ನಿಮ್ಮ ಬ್ರೌಸಿಂಗ್ ಹಿಸ್ಟ್ರಿ ಮತ್ತು ಎಲ್ಲ ಆ್ಯಕ್ಟಿವ್ ಟ್ಯಾಬ್ಗಳನ್ನು ಕ್ಲೋಸ್ ಮಾಡಬೇಕಾಗುತ್ತೆ. ಕ್ಲೋಸ್ ಮಾಡಿದ ನಂತರ ಈ ಸರ್ಚ್ ಬಾರಲ್ಲಿ ಟೈಪ್ ಮಾಡಿ ಸರ್ಚ್ ಮಾಡಬೇಕು ನಾಡ ಕಚೇರಿ. ನಾಡ ಕಚೇರಿ ಅಂತ ಟೈಪ್ ಮಾಡಿ ಸರ್ಚ್ ಮಾಡಿದ್ರೆ ಇಲ್ಲಿ ಮೊದಲೇ ಒಂದು ಲಿಂಕ್ ಏನು ನಿಮಗೆ ಕಾಣಿಸ್ತಾ ಇದೆಯಲ್ಲ, ಪಬ್ಲಿಕ್ ಲಾಗಿನ್ ಅಂತ. ಈ ಪಬ್ಲಿಕ್ ಲಾಗಿನ್ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ನಂತರ ಇಲ್ಲಿ ನಿಮ್ಮ ಮೊಬೈಲ್ ನಂಬರನ್ನು ಹಾಕಿ OTP ಪಡೆಯಿರಿ ಅಂತ ಕ್ಲಿಕ್ ಮಾಡಬೇಕು. ಮಾಡಿದ ನಂತರ ನಿಮಗೆ ಈ ರೀತಿಯಾದಂಥ ಪೇಜ್ ಓಪನ್ ಆಗಿ ಇಲ್ಲಿ OTPನ ಎಂಟರ್ ಮಾಡಬೇಕು. ನಿಮ್ಮ ಮೊಬೈಲ್ ನಂಬರ್ಗೆ ಬಂದಿರೋ OTPನ ಎಂಟರ್ ಮಾಡಿ ಲಾಗಿನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಾಡ ಕಚೇರಿ 5.0 ಇದರ ಹೋಮ್ ಪೇಜು ಓಪನ್ ಆಗುತ್ತೆ. ಇದು ಓಪನ್ ಆದ ನಂತರ ನೋಡಿ, ಇಲ್ಲಿ ಮುಖ್ಯವಾದ ವಿಷಯ, ನಿಮಗೆ ಆದಾಯ ಪ್ರಮಾಣ ಪತ್ರ ಯಾವ ಭಾಷೆಯಲ್ಲಿ ಬೇಕೋ ನೀವು ಇಲ್ಲೇ ಸೆಲೆಕ್ಟ್ ಮಾಡ್ಕೋಬೇಕು. ಅಪ್ಲಿಕೇಶನ್ ಹಾಕೋಕ್ಕಿಂತ ಮುಂಚೆನೇ ಇಲ್ಲೇ ಸೆಲೆಕ್ಟ್ ಮಾಡ್ಕೋಬೇಕು. ಕನ್ನಡದಲ್ಲಿ ಬೇಕಾ, ಇಂಗ್ಲೀಷಲ್ಲಿ ಬೇಕಾ? ನಾವು ಕನ್ನಡದಲ್ಲಿ ಇಲ್ಲಿ ಟಿಕ್ ಮಾಡಿ ಮುಂದುವರಿತಾ ಇದ್ದೀವಿ. ಇದಾದ ನಂತರ ಇಲ್ಲಿ ಹೊಸ ವಿನಂತಿಗಳಂತ ಕಾಣಿಸುತ್ತೆ. ಇಲ್ಲಿ ಹೊಸ ವಿನಂತಿ ಮೇಲೆ ಕ್ಲಿಕ್ ಮಾಡಿದ್ರೆ ಈ ರೀತಿಯಾದಂಥ ಇಷ್ಟು ಆಪ್ಷನ್ಗಳು ಓಪನ್ ಆಗ್ತವೆ. ಆವಾಗ ಇಲ್ಲಿ ಆದಾಯ ಪ್ರಮಾಣ ಪತ್ರ ಅಂತ ನೀವು ನೋಡ್ತಿರ್ಬೋದು. ನೋಡಿ, ಆದಾಯ ಪ್ರಮಾಣ ಪತ್ರ ಅಂತಿದೆಯಾ? ಈ ಆದಾಯ ಪ್ರಮಾಣ ಪತ್ರದ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ್ರೆ ಮತ್ತೆ ಎರಡು ಆಪ್ಷನ್ಗಳು ಓಪನ್ ಆಗ್ತವೆ. ಇಲ್ಲಿ ಆದಾಯ ಪ್ರಮಾಣ ಪತ್ರ ಮತ್ತು ಮೇಲುಸ್ತರಕ್ಕೆ ಸೇರಿಲ್ಲವೆಂದು ದೃಢೀಕರಣ ಪತ್ರ. ಇದು ಮೇಲುಸ್ತರಕ್ಕೆ ಈ ಪ್ರಮಾಣ ಪತ್ರ ಜಾಸ್ತಿ ಯಾರು ಅಪ್ಲೈ ಮಾಡಲ್ಲ. ಅಪ್ಲೈ ಮಾಡ್ತಾರೆ, ಆದರೆ 8 ಲಕ್ಷ 10 ಲಕ್ಷ ಮೇಲೆ ಆದಾಯ ಇದ್ದರೆ ಇದು ಈ ಪ್ರಮಾಣ ಪತ್ರಕ್ಕೆ ಅಪ್ಲೈ ಮಾಡ್ಬೋದು. ಅದಕ್ಕಿಂತ ಕೆಳಗಡೆ ಇದ್ದರೆ ನಾವು ಮೇಲುಸ್ತರಕ್ಕೆ ಸೇರಿಲ್ಲವೆಂದು ದೃಢೀಕರಣ ಪತ್ರಕ್ಕೆ ಅಪ್ಲೈ ಮಾಡ್ಬೋದು. ಇಲ್ಲಿ ನಮಗೆ ಬೇಕಾಗಿರೋದು ಆದಾಯ ಪ್ರಮಾಣ ಪತ್ರ. ಇದ್ರ ಮೇಲೆ ಕ್ಲಿಕ್ ಮಾಡಿ ಮುಂದುವರೆದ್ರೆ ಆದಾಯ ಪ್ರಮಾಣ ಪತ್ರ ಅಪ್ಲೈ ಮಾಡೋಕ್ಕಿಂತ ಮುಂಚೆ ಕೆಲವು ನಿಯಮಗಳು ಇಲ್ಲಿರ್ತವೆ, ಅದನ್ನು ಓದ್ಕೋಬೇಕು. ಈ ಪ್ರಮಾಣ ಪತ್ರ ಮಾಡಿಸೋಕ್ಕೆ ನಮಗೆ 20 ದಿನಗಳು ಬೇಕಾಗುತ್ತೆ ಮತ್ತು ಅದೇ ರೀತಿ 40 ರೂಪಾಯಿ ಸೇವಾ ಶುಲ್ಕ. ಇದಾದ ನಂತರ ಅಗತ್ಯವಾಗಿ ಬೇಕಾಗಿರುವಂತಹ ದಾಖಲೆಗಳು ಇಲ್ಲಿದ್ದಾವೆ ನೋಡಿ. ಆ ದಾಖಲೆಗಳು ಯಾವ್ದ್ಯಾವ್ದಂದರೆ, ವೇತನ ಚೀಟಿ. ನೀವು ವೇತನ ಪಡಿತಾ ಇದ್ದರೆ, ಸರ್ಕಾರಿ ನೌಕರರಾಗಿದ್ದರೆ ಅಥವಾ ಬೇರೆ ಯಾವುದೇ ಪ್ರೈವೇಟ್ ಕಂಪನಿಯಲ್ಲಿ ನೌಕರಿ ಮಾಡ್ತಾ ಇದ್ದರೆ ಅಲ್ಲಿ ಸ್ಯಾಲರಿ ಸ್ಲಿಪ್ ಕೊಡ್ತಾರೆ. ಆ ಸ್ಯಾಲರಿ ಸ್ಲಿಪ್ಪನ್ನು ಇಲ್ಲಿ ಅಪ್ಲೋಡ್ ಮಾಡಬೇಕಾಗುತ್ತೆ. ಅದೇ ರೀತಿ ಸ್ವಯಂ ಘೋಷಣೆಯನ್ನು ಫಿಲಪ್ ಮಾಡೋದು ಹೆಂಗೆ, ಅದು ಫಾರಮ್ ಎಲ್ಲಿ ಸಿಗುತ್ತೆ ಅಂತಂದರೆ ಅದರ ಒಂದು ಲಿಂಕು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಗುರುತಿನ ಚೀಟಿಗೆ ಬೇಕಾಗುವಂತಹ ಎಲ್ಲ ಯಾವ್ಯಾವ ಗುರುತಿನ ಚೀಟಿಗೆ ಬೇಕಾಗುವಂಥ ದಾಖಲೆಯನ್ನು ನಾವು ಕೊಡ್ಬೋದು, ವಿಳಾಸದ ಪುರಾವೆಗೆ ಯಾವ್ದು ಕೊಡಬೇಕು ಅಂದರೆ ಬೇಸಿಕ್ಕಾಗಿ ಎಲ್ಲರ ಹತ್ರ ಇರೋದು ಪ್ಯಾನ್ ಕಾರ್ಡ್ ಇರುತ್ತೆ, ಆ ಪ್ಯಾನ್ ಕಾರ್ಡನ್ನು ಕೊಡಿ. ಅದು ಇಲ್ಲ ಅಂತಂದರೆ ಇಲ್ಲಿ ಕೆಳಗಡೆ ಡಿಸ್ಕ್ರಿಪ್ಷನ್ ಲಿಂಕ್ ಕೊಟ್ಟಿರ್ತೀನಿ, ಆ ಗುರುತಿನ ಚೀಟಿಗೆ ಯಾವ್ಯಾವ ದಾಖಲೆಗಳನ್ನು ಕೊಡ್ಬೋದು ಅಂತ. ಬಹುಶಃ ಒಂದು 19ರಿಂದ 20 ದಾಖಲೆಗಳಲ್ಲಿ ಒಂದನ್ನು ಕೊಡ್ಬೋದು. ವಿಳಾಸದ ಪುರಾವೆಗೆ ಆಧಾರ್ ಕಾರ್ಡು ಅಂತ ಎಲ್ಲರ ಹತ್ರ ಕಡ್ಡಾಯವಾಗಿ ಇದ್ದೇ ಇರುತ್ತೆ. ಆ ಆಧಾರ್ ಕಾರ್ಡಿಂದಲೇ ನಾವಿಲ್ಲಿ ಆನ್ಲೈನೆಲ್ಲ ಅಪ್ಲೈ ಮಾಡೋಕ್ಕೆ ಆಗ್ತಾಯಿದೆ. ಇದಾದ ನಂತರ ಕೆಳಗಡೆ ಸ್ಕ್ರೋಲ್ ಮಾಡ್ಕೊಂಡು ಬಂದರೆ ಅಗತ್ಯ ಬೇಕಾಗಿರುವಂಥ ದಾಖಲೆಗಳು ಯಾವ್ಯಾವ್ದು ಅಂತ ನಾನು ಹೇಳಿದ್ನಲ್ಲ, ಈ ರೆಡ್ ಟಿಕ್ ಇರುವಂಥದ್ದು ಈ ಮೂರು ದಾಖಲೆಗಳ ಜೊತೆಗೆ ಇವೆಲ್ಲ ದಾಖಲೆಗಳು ರೆಡಿ ಮಾಡಿ ಇಟ್ಕೊಂಡಿರಬೇಕು ನೀವು PDF ಫೈಲಲ್ಲಿ. ಪ್ರತಿ PDF file ಗರಿಷ್ಠ ಗಾತ್ರ 200 KB ಇರಬೇಕು, 200 KB ಇರಬೇಕು. ಮತ್ತು ಅದಾದ ನಂತರ ಇಲ್ಲಿ ಕೆಳಗಡೆ ಮುಂದುವರಿಸಿ ಅನ್ನೋ ಬಟನ್ ಇರುತ್ತೆ, ಇದರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ನಂತರ ನೀವು ಪಡಿತರ ಚೀಟಿ ಹೊಂದಿದ್ದೀರಾ ಅಂತ ಕೇಳುತ್ತೆ. ನೀವು ಇಲ್ಲಿ ಇಲ್ಲ ಅಂತ ಹಾಕಿ. ಇದರ ಆಧಾರ್ ಕಾರ್ಡಿಂದ ಇಲ್ಲಿ ನಾವು ಅಥೆಂಟಿಕೇಶನ್ ಮಾಡೋಣ. ಇಲ್ಲ ಅಂತ ಹಾಕಿದರೆ ಆಧಾರ ದೃಢೀಕರಣ ಸೇವೆಗಾಗಿ ಮುಂದುವರಿಯಿರಿ ಆಯ್ಕೆಯನ್ನು ಕ್ಲಿಕ್ ಮಾಡಿ ಆಧಾರ ವಿವರಗಳನ್ನು ಸಿದ್ಧವಾಗಿಡಿ, ಮುಂದುವರಿಸಿ ಅಂತ ಮೇಲೆ ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ನಂತರ ನಾವು DBT Karnataka ಪೇಜಿಗೆ ಡೈರೆಕ್ಟಾಗಿ ರೀಡೈರೆಕ್ಟ್ ಆಗ್ತೀವಿ. ಇಲ್ಲಾದ ನಂತರ ಏನು ನಾವು ದಾಖಲೆ ಯಾವ ಭಾಷೆಯಲ್ಲಿ ಬೇಕು ಅಂದರೆ ಪ್ರಮಾಣ ಪತ್ರ ಯಾವ ಭಾಷೆಯಲ್ಲಿ ಬೇಕು ಅಂತೆಲ್ಲ ಸೆಲೆಕ್ಟ್ ಮಾಡ್ಕೊಂಡಿದ್ವಲ್ಲ, ನಾವು Kannada ಅಂತ ಸೆಲೆಕ್ಟ್ ಮಾಡ್ಕೊಂಡಿದ್ದೀವಿ. ಇಲ್ಲಿ ಕನ್ನಡದಲ್ಲೇ ನಿಮ್ಮ ಹೆಸರನ್ನು ಆಧಾರ್ ಕಾರ್ಡಲ್ಲಿ ಇರುವಂತೆ, ಆಧಾರ್ ಕಾರ್ಡ್ ಇರುವಂತೆ ನೋಡಿ, name as per Aadhaar Kannada ಭಾಷೆಯಲ್ಲಿ ಬರೀಬೇಕು ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಆಧಾರಲ್ಲಿ ಇರುವಂತೆ ನಿಮ್ಮ ಹೆಸರನ್ನು ಕನ್ನಡದಲ್ಲಿ ಬರೀಬೇಕು. ಮತ್ತು ಆಧಾರ್ ನಂಬರನ್ನು ಇಲ್ಲಿ ಎಂಟರ್ ಮಾಡಿ, ಇಲ್ಲಿ ಟಿಕ್ ಬಾಕ್ಸ್ ಮೇಲೆ ಟಿಕ್ ಮಾಡಿ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ನಂತರ ನಿಮ್ಮ ಆಧಾರ್ ಕಾರ್ಡಲ್ಲಿರುವಂತಹ ಮಾಹಿತಿಗಳು ಇಲ್ಲಿ ಆಟೋಮೆಟಿಕ್ಕಾಗಿ ಫ್ಯಾಚ್ ಆಗ್ತವೆ. ಇದಾದ ನಂತರ ಅರ್ಜಿ ಹಾಕುವವರು ಮಹಿಳೆ ಆಗಿದ್ದರೆ, ಮಹಿಳೆ ಹುಡುಗಿ ಆಗಿದ್ದರೆ, ಮಹಿಳೆ ಆಗಿದ್ದರೆ ಮದುವೆ ಆಗಿದ್ದರೆ ಶ್ರೀಮತಿ ಅಂತ ಹಾಕಿ, ಮದುವೆ ಆಗಿಲ್ಲ ಅಂತಂದರೆ ಹೆಣ್ಣು ಮದುವೆ ಆಗಿಲ್ಲ ಅಂತಂದರೆ ಕುಮಾರಿ ಅಂತ ಹಾಕಿ. ಒಂದು ವೇಳೆ ಹುಡುಗ ಇದ್ದ ಮದುವೆ ಆಗಿಲ್ಲ ಅಂತಂದರೆ ಕುಮಾರ ಹಾಕಿ, ಮದುವೆ ಆಗಿದ್ದರೆ ಕುಮಾರಿ ಅಂತ ಹಾಕಿ. ಇದಾದ ನಂತರ ತಂದೆ ಹೆಸರು, ಇಲ್ಲಿ ಹುಡುಗಿ ಹೆಸರನ್ನು ಹಾಕಿ, ಇಲ್ಲಿ ಗಂಡನ ಹೆಸರು ಹಾಕಬೇಕಂದ್ರೆ ಕೋಮ್ ಅಂತ ಹಾಕಬೇಕು. ಒಂದು ವೇಳೆ ತಂದೆ ಹುಡುಗಿ ಮದುವೆ ಆಗಿಲ್ಲ ಅಂತಂದರೆ ಬಿನ್ ಹಾಕಬೇಕು. ಇದಾದ ನಂತರ ನಿಮ್ಮ ವಿಳಾಸನ ಇಲ್ಲಿ ನಿಮ್ಮ ಊರು, ನಿಮ್ಮ ತಾಲೂಕು, ನಿಮ್ಮ ಜಿಲ್ಲೆ ಮತ್ತು ಪಿನ್ ಕೋಡು, ಇಮೇಲು ಮತ್ತು ಮೊಬೈಲ್ ನಂಬರ್ ಕಡ್ಡಾಯವಾಗಿ ಇಲ್ಲಿ ಹಾಕಲೇಬೇಕು. ಇದು ಹೊಸ ಅಪ್ಡೇಟು. ಇದು ಹಾಕಿ OTP ಪಡೆಯಿರಿ ಅಂತ ಮುಂದುವರೆದು ಇದನ್ನು ದೃಢೀಕರಣ ಮಾಡಿಕೊಂಡ್ರೆ ನಿಮ್ಮ ಮೊಬೈಲಿಗೆ ಡೈರೆಕ್ಟಾಗಿ ಆ ಪ್ರಮಾಣ ಪತ್ರ ರೆಡಿ ಆದರೆ ಅದರ ಒಂದು ಡೌನ್ಲೋಡ್ ಲಿಂಕು ಮತ್ತು ಇಮೇಲ್ಗೆ PDF file ಬರುತ್ತೆ.
ನೋಡಿ, ಬಂದಿರೋ OTPಗಳನ್ನು ಈ ರೀತಿಯಾಗಿ ಎಂಟರ್ ಮಾಡಿ ಪರಿಶೀಲಿಸಿ. Verified OTP verified successfully ಅಂತ ಮೆಸೇಜ್ ಬರಬೇಕು. ಇದಾದ ನಂತರ ಇಲ್ಲಿ ಮುಂದುವರಿಸಿ ಅಂತಿರುತ್ತಲ್ಲ, ಈ ಮುಂದುವರಿಸಿ ಮೇಲೆ ಕ್ಲಿಕ್ ಮಾಡಿದ್ರೆ ಪ್ರಮಾಣ ಪತ್ರದ ವಿವರ ಅಂತಿರುತ್ತೆ. ಇಲ್ಲಿ ಕುಟುಂಬದ ವಾರ್ಷಿಕ ಆದಾಯ, ನೀವು ಏನು ಸೆಲ್ಫ್ ಡಿಕ್ಲರೇಷನ್ ಫಿಲ್ ಮಾಡೋ ಟೈಮಲ್ಲಿ ಎಷ್ಟು ಹಾಕಿರ್ತೀರಿ ಆದಾಯನ, ಅಷ್ಟನ್ನು ಮಾತ್ರ ಇಲ್ಲಿ ಎಂಟರ್ ಮಾಡಬೇಕು. ಆ ಸೆಲ್ಫ್ ಡಿಕ್ಲರೇಷನ್ನು ಮತ್ತು PDF file ಮಾಡಬೇಕು ಅನ್ನೋದು ಹೆಂಗಂತಂದ್ರೆ ವಿಡಿಯೋ ನೋಡಿದ್ರೆ, ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಅಪ್ಲೈ ಮಾಡೋ ಟೈಮಲ್ಲಿ ಅದರ ಒಂದು ಪ್ರೊಸೆಸ್ ಹೆಂಗಂತ ತೋರಿಸಿದ್ದೀವಿ, ಅಲ್ಲಿ ನೀವು ಹೋಗಿ ನೋಡ್ಬೋದು. ಮತ್ತು ಅದಾದ ನಂತರ ಇಲ್ಲಿ ಮುಂದುವರಿಸಿ ಅಂತಿದೆಯಲ್ಲ, ಮುಂದಿನದಂತ ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಈಗ ನೆಕ್ಸ್ಟ್ ಸ್ಟೆಪ್ಪು ಡಾಕ್ಯುಮೆಂಟ್ ಅಪ್ಲೋಡ್ ಮಾಡೋದು. ನಮಗಿಲ್ಲಿ ಮುಖ್ಯವಾಗಿ ಬೇಕಾಗಿರೋದು ಯಾವ್ದು ಅಂತ ನಿಮ್ಗೆ ಹೇಳಿದೆ ಆವಾಗಲೇ, ವೇತನ ಚೀಟಿಯನ್ನು ಹಾಕಲೇಬೇಕು ಇಲ್ಲಿ ನೀವು ವೇತನ ಪಡಿತಾ ಇದ್ದರೆ, ಸರ್ಕಾರಿ ನೌಕರರಾಗಿದ್ದರೆ. ಮತ್ತು ಅದೇ ರೀತಿ ಸ್ವಯಂ ಘೋಷಣೆ, ಸೆಲ್ಫ್ ಡಿಕ್ಲರೇಷನ್, ಗುರುತಿನ ಚೀಟಿ, ವಿಳಾಸದ ಪುರಾವೆ, ಈ ದಾಖಲೆಗಳನ್ನು 200 KB ಒಳಗಡೆ ಕಂಪ್ರೆಸ್ ಮಾಡೋದು ಹೇಗಂತ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಅಪ್ಲೈ ಮಾಡೋ ಟೈಮಲ್ಲಿ ತೋರಿಸ್ಕೊಟ್ಟಿದ್ವಿ. ಅಲ್ಲಿ ಹೋಗಿ ನೀವು ನೋಡ್ಬೋದು, ಅದರ ಒಂದು ವಿಡಿಯೋ ಲಿಂಕು ಡಿಸ್ಕ್ರಿಪ್ಷನಲ್ಲಿರುತ್ತೆ. ಇದಾದ ನಂತರ ಇಲ್ಲಿ ಬ್ರೌಸ್ ಅಂತಿದೆಯಲ್ಲ, ಈ ಬ್ರೌಸ್ ಮೇಲೆ ಕ್ಲಿಕ್ ಮಾಡಿ ನೀವು ರೆಡಿ ಮಾಡಿ ಇಟ್ಕೊಂಡಿರುವಂಥ ದಾಖಲೆಗಳು, ಸ್ವಯಂ ಘೋಷಣೆ ಆಗಿರಲಿ, ಗುರುತಿನ ಚೀಟಿ ಆಗಿರಲಿ, ವಿಳಾಸದ ಪುರಾವೆ ಆಗಿರಲಿ, ಅದು ಯಾವ ಫೋಲ್ಡರಲ್ಲಿ ಸೆಲೆಕ್ಟ್ ಮಾಡ್ಕೊಂಡಿದ್ದೀರೋ ಇದರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ನಿಮ್ಮ ಫೈಲ್ ಮ್ಯಾನೇಜರ್ಗೆ ಅದು ರೀಡೈರೆಕ್ಟ್ ಆಗುತ್ತೆ. ಅಲ್ಲಿ ನೀವು ಯಾವ ಫೋಲ್ಡರಲ್ಲಿ ಸೇವ್ ಮಾಡಿಟ್ಟಿದ್ದೀರೋ ಅಲ್ಲಿಂದ ಸೆಲೆಕ್ಟ್ ಮಾಡ್ಕೋಬೇಕು. ಸೆಲೆಕ್ಟ್ ಮಾಡ್ಕೊಂಡಿದ್ದ ನಂತರ ನೋಡಿ, ಸೆಲೆಕ್ಟ್ ಮಾಡಿಕೊಂಡ್ರೆ ಈ ರೀತಿಯಾಗಿ ನಿಮಗಿಲ್ಲಿ ಸ್ಯಾಲ್ರಿ ಸ್ಲಿಪ್ ಸೆಲೆಕ್ಟ್ ಆಗಿದೆ. ಇವಾಗ ಅಪ್ಲೋಡ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿ ಫೈಲ್ ಅಪ್ಲೋಡೆಡ್ ಅಂತ ಇಲ್ಲಿ ಕೆಳಗಡೆ ಗ್ರೀನಲ್ಲಿ ಬಿದ್ದಾಗ ಮಾತ್ರ ನಿಮ್ಮ ಡಾಕ್ಯುಮೆಂಟಲ್ಲಿ ಅಪ್ಲೋಡ್ ಆಗಿದೆ ಅಂತ ತಿಳಿಬೇಕು, ಇಲ್ಲಾಂದರೆ ಅಪ್ಲೋಡ್ ಆಗಿಲ್ಲ ಅಂತ ಅರ್ಥ. ಇದಾದ ನಂತರ ಇಲ್ಲಿ ಎಲ್ಲ ದಾಖಲೆಗಳು ಈ ರೀತಿಯಾಗಿ ಅಪ್ಲೋಡ್ ಮಾಡಿದ ನಂತರ ಸಲ್ಲಿಸಿ ಅಂತ ಇದೆಯಲ್ಲ, ಈ ಸಲ್ಲಿಸಿ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ್ರೆ GSC number ಅಂದರೆ RD number ಇಲ್ಲಿ ಜನರೇಟ್ ಆಗುತ್ತೆ. ಅದನ್ನು ನೀವು ಸ್ಕ್ರೀನ್ ಶಾಟ್ ಅಥವಾ ಸೇವ್ ಮಾಡಿ ಇಟ್ಕೊಳ್ಬೇಕು. ಇಟ್ಕೊಂಡು ಮಾಡಿದ ನಂತರ ನೆಕ್ಸ್ಟ್ ಸ್ಟೆಪ್ಪು ಇ ಸೈನು. ಇಲ್ಲಿ ಮುಖ್ಯವಾಗಿ ನಾನು ನಿಮಗೆ ಎರಡು ಅಂಶನ ಹೇಳಕ್ಕೆ ಬಯಸ್ತೀನಿ. ನಿಮ್ಮ ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರುವಂಥ ಮೊಬೈಲ್ ನಂಬರು ಆ್ಯಕ್ಟಿವ್ ಆಗಿರಬೇಕು. ಅದಕ್ಕೆ ಒಂದು OTP send ಆಗುತ್ತೆ. ಆ OTPಯಿಂದನೇ ಇಲ್ಲಿ ಇ ಸೈನ್ ಮಾಡಿ ನೀವು ಯಾವುದೇ ಕಚೇರಿಗೆ ಹೋಗೋ ಅವಶ್ಯಕತೆ ಬರಲ್ಲ. ಇದಾದ ನಂತರ ಇಲ್ಲಿ ಇ ಸೈನ್ಗೆ ಮುಂದುವರಿಸಿ ಇದ್ರ ಮೇಲೆ ಕ್ಲಿಕ್ ಮಾಡಿ ಮುಂದುವರೆದ್ರೆ ಹಸ್ತಾಕ್ಷರ CDAC ವೆಬ್ಸೈಟಿಗೆ ರೀಡೈರೆಕ್ಟ್ ಆಗ್ತೀವಿ. ಇಲ್ಲಿ ನಿಮ್ಮ ಆಧಾರ್ ನಂಬರನ್ನು ಹಾಕಬೇಕು. ಆಧಾರ್ ನಂಬರ್ ಹಾಕಿ ಗೆಟ್ OTP ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಮ ಆಧಾರ್ ಕಾರ್ಡ್ಗೆ ರಿಜಿಸ್ಟರ್ ಆಗಿರುವಂಥ ಮೊಬೈಲ್ ನಂಬರ್ಗೆ ಒಂದು OTP send ಆಗುತ್ತೆ. ಆ ಬಂದಿರೋ OTPನ ಇಲ್ಲಿ ಎಂಟರ್ ಮಾಡಿ ಇಲ್ಲಿ ಟಿಕ್ ಬಾಕ್ಸ್ ಟಿಕ್ ಬಾಕ್ಸ್ ಮೇಲೆ ಟಿಕ್ ಮಾಡಿ ಇಲ್ಲಿ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಮ ಇ ಸೈನು ಸಕ್ಸಸ್ಫುಲ್ಲಿ ಆಗಿ ಆಗುತ್ತೆ. ಒಂದು ವೇಳೆ ಆಗಿಲ್ಲ ಅಂತಂದರೆ ಮತ್ತೆ ಲಾಗಿನ್ ಆಗಿ ನೀವು ನಾಡ ಕಚೇರಿಯಲ್ಲಿ ಲಾಗಿನ್ ಆಗಿ ಬಾಕಿ ಉಳಿದಿರುವ ವ್ಯವಹಾರಗಳ ಮೇಲೆ ಕ್ಲಿಕ್ ಮಾಡಿದ್ರೆ ಅಲ್ಲಿ ನಿಮ್ಮ ವ್ಯವಹಾರಗಳು ಯಾವುದ್ಯಾವುದರಲ್ಲಿ ಬಾಕಿ ಇದೆ ಅಥವಾ ಪಾವತಿ ಮಾಡೋದರಲ್ಲಿ ಬಾಕಿ ಇದೆಯಾ ಅಥವಾ ಇ ಸೈನ್ ಮಾಡೋದರಲ್ಲಿ ಬಾಕಿ ಇದೆ ಅಂತ ತೋರಿಸುತ್ತೆ. ಆವಾಗ ಇ ಸೈನ್ ಬಾಕಿ ಇದ್ದರೆ ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಇದೇ ಪ್ರೊಸೆಸ್ ಸೇಮ್ ಮುಂದುವರಿಯುತ್ತೆ. ಒಂದು ವೇಳೆ ನಿಮ್ಮ ಇ ಸೈನ್ ಆಗಿಲ್ಲ ಅಂತಂದರೆ, ಕೆಲವೊಂದು ಸಾರಿ ಆಗಲ್ಲ. ಇದಾದ ನಂತರ ನೆಕ್ಸ್ಟ್ ಸ್ಟೆಪ್ಪು ಹಣ ಪಾವತಿಸಲು ಮುಂದುವರಿಯಿರಿ ಅಂತಿರುತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿ ಮುಂದುವರೆದ್ರೆ ನೀವು ದುಡ್ಡು ಪೇಮೆಂಟ್ ಮಾಡೋಕ್ಕಿಂತ ಮುಂಚೆ ಇಲ್ಲಿ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಇರ್ತವೆ. ಇಲ್ಲಿ ಎಲ್ಲ ಕಂಡೀಷನ್ಗಳನ್ನು ನೀವು ಓದ್ಕೋಬೇಕು. ಇದಾದ ನಂತರ ಇಲ್ಲಿ ಎಲ್ಲ ಷರತ್ತುಗಳಿಗೆ ನಾನು ಒಪ್ಕೊಂಡಿದ್ದೀನಿ ಅಂತ ಹೇಳ್ಬಿಟ್ಟು ಇದ್ರ ಮೇಲೆ ಟಿಕ್ ಮಾಡಿ SBI pay ಮಾಡಿ. ಫೋನ್ಪೇ ಮಾಡೋಕ್ಕೆ ಹೋಗ್ಬೇಡಿ ಸದ್ಯಕ್ಕೆ. SBI pay ಮಾಡಿದ್ರೆ ಇಲ್ಲಿ ಈಸಿಯಾಗಿ ಒಂದು ಮೆಥಡ್ ಇದೆ, QR code generate ಮಾಡಿ ಪೇ ಮಾಡೋದು. ಯಾವ ರೀತಿ ನಾವು ಅಂಗಡಿಯಲ್ಲಿ ಪೇ ಮಾಡ್ತೀವೋ ಆ ರೀತಿ SBI e payment ಮಾಡಿ ಕ್ಲಿಕ್ ಮಾಡಿ ಮುಂದುವರೆದ್ರೆ SBI e pay page open ಆಗುತ್ತೆ. ಇದಾದ ನಂತರ ಇಲ್ಲಿ ನೀವು UPI ಅಂತ ನೋಡ್ತಾ ಇದ್ರಿ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ್ರೆ ಎರಡು ಆಪ್ಷನು ಓಪನ್ ಆಗ್ತವೆ. ಒಂದು UPI ID enter ಮಾಡೋದ್ರ ಮೂಲಕ, ಒಂದು UPI QR code. ಇಲ್ಲಿ UPI QR ಅಂತಿದೆಯಲ್ಲ, ಇದ್ರ ಮೇಲೆ ಟಿಕ್ ಮಾಡಿ ಪೇ ನಾವು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾಗ ಒಂದು QR code generate ಆಗುತ್ತೆ. ಇಲ್ಲಿ ನೀವು ಗಮನಿಸಬೇಕಾಗಿದ್ದೇನಪ್ಪ ಅಂತಂದರೆ ಇಲ್ಲಿ ಕ್ಲಿಯರ್ ಆಗಿ ಹೇಳಿದ್ದಾರೆ ನೋಡಿ, ಈ ಪೇಮೆಂಟ್ ಮಾಡೋ ಟೈಮಲ್ಲಿ do not refresh or click back button. ಇದನ್ನು ಈ ಪೇಜನ್ನು ಯಾವುದೇ ಕಾರಣಕ್ಕೂ ಕ್ಲೋಸ್ ಮಾಡಬಾರ್ದು ಮತ್ತು ಇಲ್ಲಿ ಸ್ಕ್ರೀನ್ ಆಫ್ ಆಗೋಕ್ಕೂ ಬಿಡಬಾರ್ದು. ಇದರ ಮೇಲೆ ಕ್ಲಿಕ್ ಮಾಡ್ತಾ ಇರಬೇಕು. ಮತ್ತು ಅದಾದ ನಂತರ ಈ QR ಕೋಡನ್ನು ಬೇರೆಯವ್ರ ಮೊಬೈಲಿಂದ ಸ್ಕ್ಯಾನ್ ಮಾಡಿ ಪೇ ಮಾಡಬೇಕು. 40 ರೂಪಾಯಿ ಪೇ ಆಗುತ್ತೆ. ನಿಮ್ಮ ಮನೆಯವ್ರದ್ದು ಯಾರ ಮೊಬೈಲಿಂದನೂ ಸ್ಕ್ಯಾನ್ ಮಾಡಿ ಪೇ ಮಾಡಬೇಕು. ಪೇ ಮಾಡಿದ್ರೆ ಈಸಿ ಆಗುತ್ತೆ, ಯಾವುದೇ ಪೇಮೆಂಟು ಕ್ಯಾನ್ಸಲ್ ಆಗಲ್ಲ. ಈ ರೀತಿಯಾಗಿ ಸ್ಕ್ಯಾನ್ ಮಾಡಿ ಪೇ ಮಾಡಿದ್ರೆ ಬೇಗ ಆಗುತ್ತೆ. ಇದಾದ ನಂತರ ನಿಮ್ಮ ಪೇಮೆಂಟು ಸಕ್ಸಸ್ಫುಲ್ ಆಗಿದೆ ಅಂತ ಇಲ್ಲಿ ಪೇಮೆಂಟ್ ಸ್ಟೇಟಸ್ ಪೇಜು ಓಪನ್ ಆಗುತ್ತೆ. ಇಲ್ಲಿ ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ್ರೆ ನಿಮ್ಮ 40 ರೂಪಾಯಿ ಏನು ಪೇ ಮಾಡಿದ್ರಲ್ಲ, ಈ ಸೈನ್ ಮಾಡಿರೋದು ಮತ್ತು ಪೇ ಮಾಡಿರೋದು ನಿಮ್ಮ ಇಮೇಲ್ IDಗೆ PDF file ಬರುತ್ತೆ. ಇದಾದ ನಂತರ ನೀವು ಈ ಸೈನ್ ಏನು ಮಾಡಿದ್ರಲ್ಲ ಅದು ಅಪ್ಲಿಕೇಶನ್ ಇ ಸೈನ್ ಸಕ್ಸಸ್ಫುಲಿ ಅಂತ ಬರುತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡಿ ನೀವು ಈ ಸೈನ್ ಮಾಡಿರುವಂಥ PDF file download ಮಾಡ್ಕೋಬೋದು. ಮತ್ತು 40 ರೂಪಾಯಿ ಏನು ಪೇಮೆಂಟ್ ಮಾಡಿದ್ರಲ್ಲ ಆ ಒಂದು ಪೇಮೆಂಟು ರಿಸಿಪ್ಟು ನಿಮ್ಮ ಇಮೇಲ್ IDಗೆ ಸೆಂಡ್ ಆಗುತ್ತೆ. ಎಲ್ಲಿ ನಾವು ಇಮೇಲ್ ID ನಾವು ಕೊಟ್ಟಿದ್ವಲ್ಲ ಅಲ್ಲಿ. ಈ ರೀತಿಯಾಗಿ ನಿಮ್ಮ ಆದಾಯ ಪ್ರಮಾಣ ಪತ್ರದ ಅರ್ಜಿನ ನಿಮ್ಮ ಮೊಬೈಲ್ನಿಂದಲೇ ಯಾವುದೇ ಕಚೇರಿಗೆ ಹೋಗದೆ ಈಸಿಯಾಗಿ ಮನೆಯಲ್ಲೇ ಕೂತ್ಕೊಂಡು ಅಪ್ಲೋಡ್ ಮಾಡಬಹುದು. 21 ದಿನಗಳ ಒಳಗಾಗಿ ನಿಮ್ಮ ಪ್ರಮಾಣ ಪತ್ರ ಅನುಮೋದಿಸಲಾಗಿದೆ ಅಂತ ನಿಮ್ಮ ಇಮೇಲ್ IDಗೆ PDF file ಬರುತ್ತೆ ಮತ್ತು ಮೊಬೈಲ್ ನಂಬರ್ಗೆ PDF file download link ಬರುತ್ತೆ.